ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮ್ಮ ಮಾತು ಹೇಗಿರಬೇಕು ಎನ್ನುವ ವಿಷಯವಾಗಿ ಭಗವದ್ಗೀತೆಯಲ್ಲಿ ಬಹಳ ಸುಂದರವಾದ ಶ್ಲೋಕ ಇದೆ. ಅನುದ್ವೇಗಕರಂ ವಾಕ್ಯಂ ಸತ್ಯಂ ಪ್ರಿಯಹಿತಂಚ ಯತ್ ಸ್ವಾಧ್ಯಾಯಾಭ್ಯಸನಂಚೈವ ವಾಂಗ್ಮಯಂ ತಪ ಉಚ್ಯತೆ. ನಮ್ಮ ಮಾತು ಇನ್ನೊಬ್ಬರಿಗೆ ಉದ್ವೇಗವನ್ನು ಉಂಟು ಮಾಡಬಾರದು, ಅದು ಮೊದಲನೇ ನಿಯಮ. ಸತ್ಯವಾಗಿರಬೇಕು, ಪ್ರಿಯವಾಗಿರಬೇಕು, ಹಿತವಾಗಿರಬೇಕು, ಸ್ವಾಧ್ಯಾಯ ಮತ್ತು ಅಭ್ಯಾಸದಿಂದ ಒಡಗೂಡಿರಬೇಕು. ಈ ಸಿಕ್ಸ್ ಫ್ಯಾಕ್ಟರ್ಸ್, ಆರು ಸಂಗತಿಗಳು ನಮ್ಮ ವಾಣಿಯಲ್ಲಿದ್ದರೆ ಅದು ದೊಡ್ಡ ತಪಸ್ಸು ಅಂತ ಹೇಳ್ತಾನೆ ಕೃಷ್ಣ. ತಪಸ್ಸು ಅಂದ್ರೇನು? ನಮ್ಮ ಪಾಪವನ್ನು ಕ್ಷಯಿಸುವುದಕ್ಕೆ ಬೇಕಾದ ಒಂದು ಸಾಧನಕ್ಕೆ ಹೆಸರು ತಪಸ್ಸು. ಅಂದರೆ ಮಾತನಾಡುವುದೇ ಒಂದು ಪಾಪಕ್ಷಯದ ಸಾಧನೆ ಆಗಿಬಿಟ್ಟಿತು ಹೀಗೆ ಮಾತನಾಡಿದರೆ ಅಂತ. ದೇವರು ಹತ್ತು ಇಂದ್ರಿಯ ಕೊಟ್ಟಿದ್ದಾನಲ್ಲ, ಆದರೆ ಈ ನಾಲಿಗೆ ಒಂದರಲ್ಲಿ ಎರಡನ್ನು ಸೇರಿಸ್ಬಿಟ್ಟಿದ್ದಾನೆ. ಏನು? ಮಾತನ್ನೂ ಆಡುತ್ತೆ, ರುಚಿಯನ್ನು ನೋಡುತ್ತೆ. ಜ್ಞಾನೇಂದ್ರಿಯವೂ ಹೌದು, ಕರ್ಮೇಂದ್ರಿಯವೂ ಹೌದು. ಅದಕ್ಕೆ ಒಬ್ಬ ಸುಭಾಷಿತಕಾರ ಚೆನ್ನಾಗಿ ಹೇಳ್ತಾನೆ, ಜಿಹ್ವೇ ಪ್ರಮಾಣಂ ಜಾನೀಹಿ ಭೋಜನೆ ಭಾಷಣೇ ತಥಾ ಅತೀವೋಕ್ತಿ ಅತೀವ ಭುಕ್ತಿ ಸದ್ಯಃ ಪ್ರಾಣಾಪಹಾರಿಣಿ. ಅತೀವ ಭುಕ್ತಿ ಅತೀವ ಉಕ್ತಿ ಎರಡು ಇಮ್ಮಿಡಿಯೇಟ್ ಆಗಿ ಪ್ರಾಣ ತೆಗೀತದಂತೆ. ಅದಕ್ಕೆ ಹೇ ನಾಲಿಗೆ, ಪ್ರಮಾಣ ತಿಳ್ಕೋ, ಎಷ್ಟು ತಿನ್ನಬೇಕು, ಎಷ್ಟು ಮಾತನಾಡಬೇಕು, ಅದೆರಡೂ ಅತ್ಯಂತ ಡೇಂಜರಸ್ ಅಂತ. ಆದ್ದರಿಂದ ಜಿಹ್ವೇಂದ್ರಿಯ ಅಂದರೆ ನಮ್ಮ ವಾಕು ಮತ್ತು ನಮ್ಮ ಆಹಾರ, ಅದರಲ್ಲಿ ಶಿಸ್ತು ತಂದುಬಿಟ್ರೆ ಬದುಕು ಒಂದು ಉತ್ತಮವಾದ ಶಿಸ್ತಿಗೆ ಒಳಪಡುತ್ತೆ. ಅದಕ್ಕೆ ಒಂದು ತಮಾಷೆಯ ಘಟನೆ ಹೇಳ್ತಾರೆ. ನಾಲಿಗೆಗೂ ಹಲ್ಲಿಗೂ ಒಮ್ಮೆ ಜಗಳ ಆಯ್ತಂತೆ. ಹಲ್ಲು ಹೇಳ್ತಂತೆ, ನಾವು ಮೂವತ್ತೆರಡು ಮಂದಿ ಇದ್ದೇವೆ, ನಿನ್ನ ಮುಗಿಸಿಬಿಡ್ತೇವೆ ಅಂತ. ನಾಲಿಗೆ ಹೇಳ್ತಂತೆ, ನಾನು ಒಬ್ಬನೇ ಇದ್ದೇನೆ, ಆದರೆ ಒಮ್ಮೆ ಅಡ್ಡಾದಿಡ್ಡಿ ಮಾತಾಡಿದ್ರೆ ಮೂವತ್ತೆರಡು ಮಂದಿ ಒಟ್ಟಿಗೆ ಕೆಳಗುಳಿ ಉರುಳುತ್ತಾರೆ ಅಂತ. ಅಂದ್ರೆ ಅರ್ಥ, ನಾಲಿಗೆ ಸರಿ ಇಲ್ಲ ಅಂದರೆ ಇಡೀ ವ್ಯಕ್ತಿತ್ವವೇ ನಾಶವಾಗ್ತದೆ.
ಅದಕ್ಕೆ ಹೇಳ್ತಾರಲ್ಲ, three W two H, three W two H, ಇದನ್ನು ಗಮನಿಸ್ಕೊಂಡು ಮಾತಾಡಬೇಕು ಅಂತ. ತ್ರೀ ಡಬ್ಲ್ಯೂ ಅಂದರೆ ಯಾವುದು? What to talk, when to talk, where to talk. ಏನು ಮಾತಾಡಬೇಕು, ಎಲ್ಲಿ ಮಾತಾಡಬೇಕು, ಯಾವಾಗ ಮಾತಾಡಬೇಕು. What, where, when, three W. Two H, how to talk, how much to talk. ಎಷ್ಟು ಮಾತನಾಡಬೇಕು, ಆಮೇಲೆ ಹೇಗೆ ಮಾತಾಡಬೇಕು. ಇದನ್ನು ಮನಸ್ಸಲ್ಲಿಟ್ಟುಕೊಂಡು ಮಾತನಾಡಿದರೆ ಅವನ ಬದುಕು ಚೆನ್ನಾಗಿರ್ತದೆ. ಕನ್ನಡದಲ್ಲಿ ಒಂದು ಮಾತಿದೆ, ಮಾತು ಕುಲವನರುಹೀತು ಅಂತ. ಅವನು ಮಾತಾಡುವ ರೀತಿಯಲ್ಲೇ ಅವನು ಯಾವ ಕುಲದವನು ಅಂತ ಗೊತ್ತಾಗ್ತದೆ ಅಂತ. ಅದರಿಂದ ಒಂದು ಕಥೆ ಕೂಡ ಇದೆ. ಒಬ್ಬ ರಾಜ ಬೇಟೆ ಆಡಲಿಕ್ಕೆ ಹೋಗಿದ್ನಂತೆ. ಅವನ ಸೇನಾಧಿಪತಿ, ಮಂತ್ರಿ, ಸೈನಿಕರು ಎಲ್ಲರೂ ಸೇರಿಕೊಂಡು ಬೇಟೆ ಆಡ್ಲಿಕ್ಕೆ ಹೋಗಿದ್ದ. ಹಿಂತಿರುಗಿ ಬರುವಾಗ ದಾರಿ ತಪ್ಪಿಸಿಕೊಂಡ್ಬಿಟ್ರು. ಒಬ್ಬೊಬ್ಬರು ಒಂದೊಂದು ಕಡೆ ಹೊರಟೋದ್ರು. ಕೊನೆಗೂ ಹಾಗೂ ಹೀಗೂ ದಾರಿ ಹುಡ್ಕೊಂಡು ಹೊರಟು ಹೋದ್ರಂತೆ. ಒಬ್ಬ ಆಶ್ರಮದ ಮುಂದೆ ಒಬ್ಬ ಋಷಿಗಳು ಧ್ಯಾನ ಮಾಡ್ತಾ ಕೂತ್ಕೊಂಡಿದ್ರು. ಅವರ ಹತ್ರ ಹಾದು ಹೋಗುವಾಗ ದಾರಿ ಕೇಳಿದ್ದಾರೆ. ಯಾರ್ಯಾರು? ಸೈನಿಕ, ಸೇನಾಧಿಪತಿ, ಮಂತ್ರಿ, ರಾಜ. ಕೊನೆಗೆ ರಾಜ ಹೋಗಿ ನಮಸ್ಕಾರ ಮಾಡಿ, ಯತಿವರ್ಯರೇ, ಪೂಜ್ಯರೇ, ನಿಮ್ಮ ಚರಣಕ್ಕೆ ಪ್ರಣಾಮವನ್ನು ನೀತಾ ಇದ್ದೇನೆ. ಬೇಟೆಗಾಗಿ ಬಂದಂಥ ಮಹಾರಾಜ ದಾರಿ ತಪ್ಪಿಸಿಕೊಂಡಿದ್ದೇನೆ, ದಾರಿಯನ್ನು ಹೇಳಿ ಅಂದಾಗ, ಹೌದು ಮಹಾರಾಜ, ಇದೇ ದಾರಿಯಲ್ಲಿ ಮೊದಲು ನಿನ್ನ ಸೈನಿಕ ಹೋದ, ನಂತರ ನಿನ್ನ ಸೇನಾಧಿಪತಿ ಹೋದ, ಮೂರನೇದಾಗಿ ಮಂತ್ರಿ ಹೋದ, ನಾಲ್ಕನೇದು ಮಹಾರಾಜ ನೀನು ಬಂದಿದ್ದೀಯ, ಕುಳಿತುಕೋ ಅಂತ ಕಣ್ಣು ಮುಚ್ಚಿಕೊಂಡು ಹೇಳ್ತಿದ್ದಾರೆ. ಕಣ್ಣು ತೆರಿತಾನೇ ಇಲ್ಲ ಅವರು. ಮಹಾರಾಜನಿಗೆ ಆಶ್ಚರ್ಯ. ಕಣ್ಣು ಮುಚ್ಚಿಕೊಂಡು ಧ್ಯಾನ ಮಾಡ್ತಿರೋ ವ್ಯಕ್ತಿಗೆ ಸೈನಿಕ, ಸೇನಾಧಿಪತಿ, ಮಂತ್ರಿ ಯಾ ಹೆಂಗೆ ಗೊತ್ತಾಯ್ತು? ಕೇಳ್ತಾನೆ, ಹೇಗೆ ಗೊತ್ತಾಯ್ತು ನಿಮಗೆ? ಅವರು ಮಾತನಾಡುವ ರೀತಿಯಲ್ಲಿ ಗೊತ್ತಾಯ್ತು ಅನ್ನಂತ. ಸೈನಿಕ ಹೋಗುವಾಗ ಕೇಳಿದ್ನಂತ, ಹೇ ಮುದುಕ, ಈ ದಾರಿ ಎಲ್ಲಿ ಹೋಗುತ್ತೆ ಅಂತ. ಅದು ಅವನ ಭಾಷೆ ಅದು. ಸೇನಾಧಿಪತಿ ಸ್ವಲ್ಪ ಗೌರವ ಕೊಟ್ಟ, ವೃದ್ಧರೇ ಅಂತ ಹೇಳಿದ್ನಂತೆ. ಮಂತ್ರಿಗಳು ಇನ್ನೂ ಒಂದು ಸ್ವಲ್ಪ ಸಂಸ್ಕಾರಯುತವಾದಂತಹ ಭಾಷೆಗಳಿಂದ ದಾರಿಯನ್ನು ಕೇಳಿದ್ರಂತೆ. ನೀನು ಮಹಾರಾಜ, ಅತ್ಯಂತ ಸುಸಂಸ್ಕೃತನಾದ ರೀತಿಯಲ್ಲಿ ಮಾತನಾಡಿ ವರ್ತಿಸಿದ್ದೀಯಾ, ಅವನ ನಾಲಿಗೆಯಲ್ಲಿ ಅವನ ಸಂಸ್ಕಾರ ತಿಳಿತದೆ. ನಾವಾಡುವ ಮಾತು ಹೀಗಿರಲಿ ಗೆಳೆಯ, ಮೃದುವಚನ ಮೂರ್ಲೋಕ ಮುಟ್ಟುವುದು ತಿಳಿಯ, ಮೌನ ಮೊಗ್ಗೆಯ ನೊಡೆದು ಮಾತರಳಿ ಬರಲಿ, ಮೂರು ದಿನಗಳ ಬಾಳು ಘಮಘಮಿಸುತ್ತಿರಲಿ. ನಾವಾಡುವ ಮಾತು ಹೀಗಿರಲಿ ಗೆಳೆಯ, ಮೃದುವಚನ ಮೂರ್ಲೋಕ ಮುಟ್ಟುವುದು ತಿಳಿಯ.
ಹನುಮಂತ ಏನು ಕಿಷ್ಕಿಂದೆಯಲ್ಲಿ ಋಷ್ಯಮೂಕ ಪರ್ವತದಲ್ಲಿ ಹೆದರ್ಕೊಂಡು ಆ ಸುಗ್ರೀವ ಇದ್ನಲ್ಲ, ಶ್ರೀರಾಮಚಂದ್ರ ಹಾಗೂ ಲಕ್ಷ್ಮಣರಿಬ್ಬರು ಕೆಳಗಡೆಗೆ ನಡ್ಕೊಂಡು ಪಂಪಾ ಸರೋವರದ ಹತ್ರ ಬರ್ತಾ ಇರುವಾಗ ಸುಗ್ರೀವನಿಗೆ ಭಯ ಆಯ್ತಂತೆ, ವಾಲಿ ಯಾರನ್ನು ಕಳಿಸ್ಕೊಟ್ಟಿದ್ದಾನೆ ನನ್ನ ಕೊಲ್ಲಿಕ್ಕೆ ಅಂತ. ಆಗ ನೋಡ್ಕೊಂಡು ಬರ್ತೇನೆ ಅಂತ ಹನುಮಂತ ಹೊರಟಿದ್ದ, ವೇಷ ಮರೆಸ್ಕೊಂಡು ಬಾಲವಟುವಿನ ವೇಷವೋ ಹಾಕೊಂಡು ಹೋಗಿದ್ದಾನೆ ಅಲ್ಲಿ. ಅವನು ಶ್ರೀರಾಮಚಂದ್ರ ಮತ್ತು ಲಕ್ಷ್ಮಣರ ಒಂದು ಪರಿಚಯ ಮಾಡ್ಕೊಂಡು ಬರ್ಲಿಕ್ಕೆ ಹೋಗಿದ್ದಾನಲ್ಲ, ಅವರು ಮಾತನಾಡುವ ರೀತಿ ಎಷ್ಟು ಅದ್ಭುತವಾಗಿತ್ತು ಅಂದರೆ, ಶ್ರೀರಾಮ ಲಕ್ಷ್ಮಣ ನೋಡ್ಕೊಂಡು ಹೇಳ್ತಾನೆ, ನ ಋಗ್ವೇದ ವಿನೀತಸ್ಯ ನ ಯಜುರ್ವೇದ ಧಾರಿಣಃ ನ ಸಾಮವೇದ ವಿದುಷಃ ಶಕ್ಯಮೇವ ಪ್ರಭಾಷಿತುಂ. ಹೇ ಲಕ್ಷ್ಮಣ, ಋಗ್ ಯಜುಸ್ ಸಾಮಥರ್ವಾದಿ ವೇದಗಳನ್ನು, ಷಟ್ ಶಾಸ್ತ್ರಗಳನ್ನು, ವೇದಾಂಗಗಳನ್ನು ಚೆನ್ನಾಗಿ ಅಧ್ಯಯನ ಮಾಡದೇ ಇದ್ದರೆ ಹೀಗೆ ಮಾತನಾಡಲಿಕ್ಕೆ ಆಗೋಲ್ಲಪ್ಪ. ಇವನು ಸಾಮಾನ್ಯ ಅಂತ ತಿಳ್ಕೊಳ್ಬೇಡ, ನವವ್ಯಾಕರಣವನ್ನು ತಿಳಿದಿದ್ದಾನೆ. ಅವನ ಮಾತಿನ ಏರಿಳಿತ, ಆ ಒತ್ತಕ್ಷರಗಳು, ಸ್ಪಷ್ಟತೆ ಪ್ರತಿಯೊಂದು ಕೂಡ ಒಬ್ಬ ಯೋಗ್ಯ ದ್ಯೂ ದೂತನಿಗಿರಬೇಕಾದ ಲಕ್ಷಣ ಇವನಲ್ಲಿ ಇದೆ ಎಂಬುದಾಗಿ ರಾಮ ಕೇವಲ ಹನುಮಂತನ ಮಾತನಾಡುವ ಶೈಲಿಯನ್ನು ಗಮನಿಸಿ ಅವನು ಉತ್ತಮ ಸಂಸ್ಕಾರದವನು ಅಂತ ಹೇಳಿದ್ನಂತೆ. ಆದ್ದರಿಂದ ಮಾತಿನಿಂ ನಗೆ ನುಡಿಯು, ಮಾತಿನಿಂ ಹಗೆ ಕೊಲೆಯು, ಮಾತಿನಿಂ ಸರ್ವ ಸಂಪದವು, ಲೋಕಕ್ಕೆ ಮಾತೇ ಮಾಣಿಕ್ಯವು ಸರ್ವಜ್ಞ. ಸರ್ವಜ್ಞನ ವಚನವೂ ಇದೆ. ವಚನಕಾರರು ಕೂಡ ನುಡಿದರೆ ಮುತ್ತಿನ ಹಾರದಂತಿರಬೇಕು ಸಾಕಷ್ಟು ಹೇಳಿದ್ದಾರೆ. ಭಗವದ್ಗೀತೆ ಹೇಳುತ್ತೆ, ಮೊದಲನೇ ನಿಯಮ ಅನುದ್ವೇಗಕರಂ ವಾಕ್ಯಂ. ಯಾರ ಮನಸ್ಸಿಗೂ ಉದ್ವೇಗ ಆಗುವ ರೀತಿಯಲ್ಲಿ ಮಾತನಾಡಬಾರದು. ನಮ್ಮ ಮನಸ್ಸು ಪ್ರಶಾಂತವಾಗಿದ್ದರೆ ಮಾತು ಕೂಡ ಪ್ರಶಾಂತವಾಗುತ್ತೆ. ಕೆಲವರು ಸಿಟ್ಟು ಮಾಡಿ ಬೈಯೋದು, ಗಲಾಟೆ ಮಾಡೋದು ಮಾಡ್ತಾರಲ್ಲ, ಅವ್ರ ಬಗ್ಗೆ ದೇವರ ಹತ್ರ ಹೋಗಿ ಪ್ರಾರ್ಥನೆ ಮಾಡಬೇಕು ನಾವು. ಯಾಕೆ? ಅವನ ಮನಸ್ಸು ಪ್ರಶಾಂತವಾಗಿದ್ದಿದ್ದರೆ ಹಾಗೆ ಮಾತನಾಡ್ತಿರ್ಲಿಲ್ಲ ಅವನು. ಯಾರ ಮನಸ್ಸಿನಲ್ಲಿ ಸುಖ ಶಾಂತಿ ಇದೆಯೋ ಅವನು ಸುಖ ಶಾಂತಿಯನ್ನೇ ಹಂಚುತ್ತಾನೆ. ಯಾರ ಮನಸ್ಸಲ್ಲಿ ಬೇಸರ, ದುಃಖ, ತನ್ನ ಬಗ್ಗೆ ಜಿಗುಪ್ಸೆ ಇರ್ತದೋ ಅವನು ಅದನ್ನೇ ಹಂಚದೆ ಇನ್ನೇನು ಮಾಡ್ತಾನೆ? ಅದಕ್ಕೆ ಒಂದು ಮಾತು ಹೇಳ್ತಾರಲ್ಲ, ಗಂಡ ಹೆಂಡತಿ ಪ್ರೀತಿ ಮಾಡಿಕೊಳ್ಳುವಾಗ ಪಿಸು ಮಾತಾಡ್ಕೊಳ್ತಾರಂತೆ, ಸಿಟ್ಟು ಬಂದಾಗ ಜೋರ್ ಜೋರಾಗಿ ಮಾತಾಡ್ಕೊಳ್ತಾರಂತೆ. ಯಾಕೆಂದರೆ ಪ್ರೀತಿ ಇದ್ದಾಗ ಹತ್ರ ಇರ್ತಾರೆ, ಸಿಟ್ಟು ಬಂದ ತಕ್ಷಣ ಅವರು ದೂರ ಎಸ್ತಾನೆ. ದೂರ ಇರೋ ವ್ಯಕ್ತಿ ಜೊತೆ ನಾವು ಜೋರಾಗಿ ಮಾತಾಡ್ತೇವಲ್ಲ, ಹಾಗೆ ವ್ಯಕ್ತಿ ಹತ್ರ ಇದ್ರೂ ಜೋರಾಗಿ ಮಾತಾಡ್ತಾನೆ, ಮನಸ್ಸಲ್ಲಿ ದೂರ ಮಾಡ್ಕೊಂಡು ಬಿಟ್ಟಿದ್ದಾನೆ ಅಂತ. ಆ ಮಾತು ಅವನ ಮನಸ್ಥಿತಿಯನ್ನು ಹೇಳುತ್ತೆ.
ಇನ್ನೊಬ್ಬರಿಗೆ ಉದ್ವೇಗವಾಗುವ ರೀತಿಯಲ್ಲಿ ಚಾಡಿ ಹೇಳಲಿ ಬೇಡ ನಾಲಿಗೆ ಹೇಳ್ತಾರಲ್ಲ, ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ, ವಿಚಾರವಿಲ್ಲದೆ ಪರರ ದೂಷಿಪುದಕ್ಕೆ ಚಾಚಿಕೊಂಡಿರುವಂಥ ನಾಲಿಗೆ. ಈ ನಾಲಿಗೆ ಇನ್ನೊಬ್ಬರಿಗೆ ಚಾಡಿ ಹೇಳಿ ಇನ್ನೊಬ್ಬರ ಜೀವನದಲ್ಲಿ ಸಮಸ್ಯೆ ಉಂಟು ಮಾಡಬೇಡ, ಕೋಪದ ಮಾತುಗಳನ್ನು ಆಡಬೇಡ, ನಿಂದೆ ಪರನಿಂದೆ, ಇಂಗ್ಲೀಷ್ನಲ್ಲಿ ಬ್ಯಾಕ್ ಬೈಟಿಂಗ್ ಅಂತ ಹೇಳ್ತಾರೆ. ಒಬ್ಬ ವ್ಯಕ್ತಿ ಮುಂದೆ ಚಂದದಲ್ಲಿ ಮಾತನಾಡೋದು, ಹಿಂದೆ ಅವನ ಅವಮಾನ ಮಾಡೋದು, ಅಂತಹ ಮಾತಿನ ಅಪಚಾರಗಳನ್ನು ಮಾಡಕೂಡದು. ಇದು ಮೊದಲನೆಯ ಸಂಗತಿ. ಅನುದ್ವೇಗಕರಂ ವಾಕ್ಯಂ. ಮಹಾಭಾರತದ ಒಂದು ಘಟನೆ ನೆನಪಿಗೆ ಬರ್ತದೆ ನನಗೆ. ಕರ್ಣಪರ್ವದಲ್ಲಿ ಪಾಂಡವರಿಗೂ ಮತ್ತು ಕೌರವರಿಗೂ ಯುದ್ಧ ಆಗ್ತಾ ಇತ್ತಲ್ಲ, ಕರ್ಣನು ಧರ್ಮರಾಜನೊಟ್ಟಿಗೆ ಘನಘೋರ ಯುದ್ಧ ಮಾಡ್ತಾನೆ. ಎಷ್ಟು ಯೋ ಘೋರ ಯುದ್ಧ ಅಂದರೆ ಯುದ್ಧರಂಗದಿಂದ ಓಡಿ ಹೋಗ್ತಾನೆ ಧರ್ಮರಾಜ. ತನ್ನ ಶಿಬಿರಕ್ಕೆ ಹೋಗಿ ವಿಶ್ರಾಂತಿ ಪಡಿತಾ ಇರ್ತಾನೆ. ಮೈಮೇಲೆಲ್ಲ ಬಾಣ ಚುಚ್ಚಿಕೊಂಡು ಬಿಟ್ಟಿದೆ. ವೈದ್ಯರು ಉಪಚಾರ ಮಾಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ಶ್ರೀಕೃಷ್ಣಾರ್ಜುನರಿಗೆ ವಿಷಯ ಮುಟ್ಟಿತು. ಏನು? ಧರ್ಮರಾಜನು ಘಾಸಿಗೊಂಡಿದ್ದಾನೆ ಅಂತ. ಕೃಷ್ಣ ರಥವನ್ನು ತೆಗೆದುಕೊಂಡು ಬರ್ತಾನೆ ಯುದ್ಧದ ಬಿಡಾರಕ್ಕೆ, ಶಿಬಿರಕ್ಕೆ. ಕೃಷ್ಣಾರ್ಜುನರು ಒಳಗಡೆ ಬರ್ತಾ ಇರುವಾಗಲೇ ಆ ಮಲ್ಕೊಂಡಿದ್ದ ಧರ್ಮರಾಜ ತುಂಬ ಆಯಾಸ, ತುಂಬ ನೋವಾಗ್ತಾ ಇತ್ತು ಅವನಿಗೆ. ಬೈದು ಬಿಡ್ತಾನೆ, ಯಾಕೆ ಇಟ್ಕೊಂಡಿದ್ದೀಯ ಗಾಂಡೀವನ್ನ, ತೆಗೆದು ಯಾರಾದರೂ ಹೆಂಗಸರ ಕೈಗೆ ಕೊಡು ಅಂಥೇಳಿ ಆ ಗಾಂಡೀವದ ಮೇಲೆ ಒಂದು ಧಿಕ್ಕಾರದ ಮಾತನ್ನು ಆಡ್ತಾನೆ. ಅರ್ಜುನ ಒಂದು ಉಪಾಂಶು ಪ್ರತಿಜ್ಞೆ ಮಾಡಿಬಿಟ್ಟಿದ್ದ. ಉಪಾಂಶ ಪ್ರತಿಜ್ಞೆ ಅಂದ್ರೆ ಯಾರಿಗೂ ತಿಳಿಯದ ಹಾಗೆ ಒಂದು ಪ್ರತಿಜ್ಞೆ. ಏನು? ಯಾರು ನನ್ನ ಗಾಂಡೀವವನ್ನು ನಿಂದಿಸ್ತಾರೋ ಅವ್ರು ತಲೆ ತೆಗಿತೇನೆ ಅಂತ. ಹೊರೆಯಿಂದ ಕತ್ತಿ ತೆಗೆದ, ಅಣ್ಣನಾದ ಧರ್ಮರಾಜನ ಕಡೆಗೆ ಓಡ್ದ. ಕೃಷ್ಣ ಹೋಗಿ ಕೈ ಹಿಡಿತಾನೆ. ಏನು ಅರ್ಜುನ ಮಾಡ್ತಾ ಇರೋದು? ಇಲ್ಲ, ನನ್ನ ಗಾಂಡೀವವನ್ನು ನಿಂದಿಸಿದವರ ತಲೆ ತೆಗಿತೇನೆ. ಓಹೋ, ನಿನ್ನ ಪ್ರತಿಜ್ಞೆಯನ್ನು ಕಾಪಾಡಿಕೊಂಡ್ರೆ ಧರ್ಮ ಕಾಪಾಡಿದ ಹಾಗೆ, ಅಣ್ಣ ಅನ್ನುವನು ತಂದೆಗೆ ಸಮಾನ, ಪಿತೃವಧೆಯ ಪಾಪ ನಿನಗೆ ತಲುಪುವುದಿಲ್ಲೇನಲೆಯ, ಹಾಕುವರೆಗೆ ನಿನ್ನ ಖಡ್ಗವನ್ನ ಅಂತ ಹೇಳಿದ. ಸರಿ, ಖಡ್ಗ ಹೊರಗೆ ಹಾಕ್ತೇನೆ, ಆದರೆ ನಾನು ಮಾಡಿದ ಪ್ರತಿಜ್ಞೆಗೆ ಕಥೆ ಏನು? ನೀನು ಗುರು ಹಿರಿಯನನ್ನು ವಧಿಸಬೇಕಾದರೆ ಖಡ್ಗವನ್ನು ಉಪಯೋಗಿಸಬೇಕಾಗಿಲ್ಲಪ್ಪ, ಅವರಿಗೆ ಏಕವಚನದಲ್ಲಿ ನಿಂದಿಸಿಬಿಟ್ರೆ ಸಾಕು ಅಂತ ಹೇಳ್ತಾನೆ ಕೃಷ್ಣ. ಇದು ಧರ್ಮ ಸೂಕ್ಷ್ಮ. ತ್ವಂಕಾರವನ್ನು ಉಪಯೋಗಿಸಿ, ಸಂಸ್ಕೃತದಲ್ಲಿ ಭವಾನ್ ಅಂತ ಹೇಳಿದ್ರೆ ಬಹುವಚನ, ತ್ವಮ್ ಅಂತ ಹೇಳಿದ್ರೆ ಏಕವಚನ. ಏಕವಚನ ಶಬ್ದ ಪ್ರಯೋಗಿಸಿ ಹಿರಿಯರಿಗೆ ಮಾತನಾಡಿ ಬಿಟ್ಟರೆ ಸಾಕು, ಅವ್ರನ್ನ ವಧೆ ಮಾಡಿದ ಹಾಗೆ. ಆದ್ದರಿಂದ ಪ್ರತ್ಯಕ್ಷ ವಧೆ ಮಾಡೋ ಅವಶ್ಯಕತೆ ಇಲ್ಲ ಅಂತಾನೆ.
ಹಾಗೆ ಅರ್ಜುನ ನಿಂದಿಸ್ತಾನೆ ಧರ್ಮರಾಜನ. ಅರ್ಜುನ ನಿಂದಿಸ್ತಾ ಇದ್ದಾಗೆ ಗೋಳ ಜ್ವರಗಳ್ತಾನೆ ಧರ್ಮರಾಜ. ಮತ್ತೆ ಹೊರೆಯಿಂದ ಖಡ್ಗ ತೆಗೆದ ಅರ್ಜುನ. ಕೃಷ್ಣ ಕೇಳ್ತಾನೆ, ಈಗ ಯಾರ ಮೇಲೆ ಪ್ರಯೋಗ? ಅವನು ಹೇಳ್ತಾನೆ, ನನ್ನ ಕುತ್ತಿಗೆ ಮೇಲೆ ಪ್ರಯೋಗ ಅಂತ. ಯಾಕೆ? ಅಣ್ಣನನ್ನು ನಿಂದಿಸಿದ ಮೇಲೆ ನಾನೇ ಯಾಕೆ ಬದುಕಬೇಕು ಅಂತ. ಏನು ಮಾಡ್ಕೊಳ್ತೀವಿ? ಆತ್ಮಹತ್ಯೆ ಮಾಡ್ಕೊಳ್ತೀವಿ. ಆತ್ಮಹತ್ಯೆ ಮಹಾಪಾಪ ಕಣ. ಮತ್ತೆ ಆತ್ಮಶ್ಲಾಘನೆ ಮಾಡ್ಕೊಂಡು ಬಿಟ್ರೆ ಆತ್ಮಹತ್ಯೆ ಮಾಡ್ಕೊಂಡಾಗೆ ನಿನ್ನ ನೀನು ಹೊಗಳ್ಕೋ ಅಂತ ಹೇಳ್ತಾನೆ ಕೃಷ್ಣ. ನಾನು ಗಾಂಡೀವಿ, ನಾನು ಸವ್ಯಸಾಚಿ, ನಾನು ಹಾಗೆ, ನಾನು ಹೀಗೆ. ಅರ್ಜುನ ತನ್ನನ್ನೇ ತಾನು ಹೊಗಳ್ಕೊಳ್ತಾನೆ. ಅಂದರೆ ಆತ್ಮಹತ್ಯೆ ಮಾಡ್ಕೊಂಡಾಗೆ. ಎಷ್ಟು ಅದ್ಭುತವಾದ ಮೆಸೇಜ್ ಇದೆ ನೋಡಿ ಇದರಲ್ಲಿ. ಕೊನೆಗೆ ಅಣ್ಣ ತಮ್ಮಂದಿರು ಒಂದಾಗ್ತಾರೆ, ಎಲ್ಲ ಸರಿ ಹೋಗ್ತದೆ. ಇಲ್ಲಿ ಸಂದೇಶ ಏನಪ್ಪಾ ಅಂದರೆ, ಹಿರಿಯರಿಗೆ ನಿಂದಿಸಿದರೆ ಮಹಾಪರಾಧ, ತನ್ನ ಮಹತ್ವವನ್ನು ಹೇಳಿಕೊಂಡ್ರೆ, ಆತ್ಮಶ್ಲಾಘನೆ ಮಾಡಿಕೊಂಡ್ರೆ ಅದು ಅಪರಾಧ, ಅದು ವಾಗ್ ಅಪಚ ಆಚಾರಗಳು ಅವೆಲ್ಲ. ಅದರಿಂದ ಅನುದ್ವೇಗಕರಂ ವಾಕ್ಯಂ ಸತ್ಯಂ ಪ್ರಿಯ ಹಿತಂಚಯತ್. ಸತ್ಯವಾಗಿರಬೇಕು, ಪ್ರಿಯವಾಗಿರಬೇಕು, ಹಿತವಾಗಿರಬೇಕು. ಒಮ್ಮೊಮ್ಮೆ ಸತ್ಯ ಹೇಳುವ ನೆಪದಲ್ಲಿ ಇನ್ನೊಬ್ಬರ ಮನಸ್ಸಿಗೆ ಘಾಸಿ ಮಾಡಬಾರ್ದು, ಅದು ಅಪಚಾರವಾಗ್ತದೆ. ಒಬ್ಬನು ಕುರೂಪಿಯಾದ ವ್ಯಕ್ತಿ ಇದ್ದಾನೆ, ಅಯ್ಯೋ ನೀನು ಕುರೂಪಿ ಅಂತ ಹೇಳಿಬಿಟ್ರೆ ಬಹಳ ಮನಸ್ಸಿಗೆ ನೋವಾಗ್ತದೆ. ಹಿತವಾಗಿರಬೇಕು, ಇನ್ನೊಬ್ಬರಿಗೆ ಸಂತೋಷ. ಪ್ರಿಯವಾಕ್ಯ ಪ್ರದಾನೇನ ಸರ್ವೇ ತುಷ್ಯಂತಿ ಜಂತವಃ ತಸ್ಮಾತ್ ತದೇವ ವಕ್ತವ್ಯಂ, ಕಾಳಿದಾಸ ಹೇಳಿದ್ದಾನಲ್ಲ ಹಾಗೆ. ಪ್ರಿಯವಾಕ್ಯವನ್ನೇ ಹೇಳಬೇಕು, ಆದರೆ ಪ್ರಿಯವಾಕ್ಯದ ನೆಪದಲ್ಲಿ ಸತ್ಯವನ್ನು ಬಿಡಬಾರದು. ಮೂರನೇದು ಹಿತ, ಅವರಿಗೇನೋ ಒಳಿತಾಗಬೇಕು. ಗುರುಗಳು ಶಿಷ್ಯನನ್ನು ತರಕಾರಿ ತರಲಿ ತರಲಿಕ್ಕೆ ಕಳಿಸಿದ್ರಂತೆ. ತರಕಾರಿ ಮಾರ್ಕೆಟಿಂದ ಬಂದ ಶಿಷ್ಯ ಹೇಳ್ತಾನೆ, ಗುರುಗಳೇ ನಿಮ್ಮ ಬಗ್ಗೆ ತರಕಾರಿ ಮಾರ್ಕೆಟಲ್ಲಿ ಜನ ಮಾತಾಡ್ತಾ ಇದ್ದಾರೆ. ಗುರುಗಳು ಕೇಳಿದಂತೆ, ಅವ್ರು ಮಾತಾಡಿರೋದು ಸತ್ಯವೋ? ಅಲ್ಲ ಗುರುಗಳೇ. ಆ ಮಾತಾಡಿದ್ರಿಂದ ನಮಗೇನಾದರೂ ಪ್ರಯೋಜನ ಆಗತ್ತೋ, ಹಿತವಾಗತ್ತೋ? ಇಲ್ಲ, ಅದು ಆಗಲ್ಲ. ಆ ಮಾತನ್ನು ಕೇಳಿಸಿಕೊಂಡ್ರೆ ನಗ್ಲಿಕ್ಕೆ ಸಾಧ್ಯ ಇದೆಯೋ? ಅದು ಸಾಧ್ಯ ಇಲ್ಲ. ಹಾಗಾದ್ರೆ ನಂಗೆ ಅದನ್ನು ಹೇಳಬೇಡ ಅಂತ ಹೇಳಿದಂತೆ ಗುರುಗಳು. ಸತ್ಯವಲ್ಲದಿದ್ದರೆ, ಪ್ರಿಯವಲ್ಲದಿದ್ದರೆ, ಹಿತವಲ್ಲದಿದ್ದರೆ ಮಾತನಾಡಕೂಡುದು, ಮೌನವಾಗಿದ್ದರೂ ಒಟ್ಟಿಲ್ಲ. ಇನ್ನೊಂದು ಕಥೆ ಹೇಳ್ತಾರೆ. ಒಬ್ಬ ಜ್ಯೋತಿಷಿ ರಾಜನ ಹತ್ರ ಹೋದ್ನಂತೆ. ತನ್ನ ಕುಂಡಲಿಯನ್ನು ತೋರಿಸಿದ ರಾಜ, ಸ್ವಲ್ಪ ನೋಡಿ ಹೇಳು ಭವಿಷ್ಯ ಅನ್ನ. ಜ್ಯೋತಿಷಿ ನೋಡಿ ಹೇಳ್ತಾನೆ, ರಾಜ ನಿನ್ನ ಹೆಂಡತಿ ಮಕ್ಕಳು ನಿನ್ನ ಕಣ್ಣ ಮುಂದೆ ಸಾಯ್ತಾರೆ ಅನ್ನಂತೆ. ಪಾಪ ಅದರಲ್ಲಿ ಏನು ಬರೆದಿತ್ತು ಹಾಗೆ ಹೇಳಿದಾನೆ ಅವನು. ರಾಜನಿಗೆ ಸಿಟ್ಟು ಬಂತು. ತೆಗೆದು ಸೆರೆಮನೆಗೆ ಹಾಕಿ ಇವನನ್ನು ಇವನನ್ನು ತಲೆ ತೆಗಿಬೇಕು ಅನ್ನಂತೆ. ಅವನು ಜ್ಯೋತಿಷಿಯ ಸ್ನೇಹಿತನಿಗೆ ಗೊತ್ತಾಯ್ತು, ಪಾಪ ಇವನು ಕಷ್ಟದಲ್ಲಿದ್ದಾನೆ, ಹೇಗಾದರೂ ಅವನಿಗೆ ಪರಿಹಾರ ಮಾಡಬೇಕು ಅಂತ ಅವನು ಬಂದಂತೆ. ರಾಜ ಮತ್ತೆ ಅವನಿಗೆ ಕುಂಡಲಿಯನ್ನು ತೋರಿಸಿದ. ಅವನು ಆ ಕುಂಡಲಿಯನ್ನು ನೋಡಿ ಹೇಳ್ತಾನೆ, ಮಹಾರಾಜ ಬಹಳ ಅದ್ಭುತವಾದ ಜಾತಕ ನಿಂದು. ಏನು, ಇಡೀ ನಿಮ್ಮ ಕುಟುಂಬದಲ್ಲಿ ದೀರ್ಘಾಯುಷ್ಯ ನಿನಗಿದೆ ಕಣೋ, ದೀರ್ಘಾಯುಷ್ಯವಂತ ನೀನು ಅಂತ.
ನಿನಗೇನು ಬಹುಮಾನ ಬೇಕು ಕೇಳಿದಂತೆ. ನೀನು ಸೆರೆಮನೆಯಲ್ಲಿಟ್ಟ ನಮ್ಮ ಆ ಜ್ಯೋತಿಷ್ಯನ ನನಗೆ ಬಿಡುಗಡೆ ಮಾಡಿ ಕೊಡಬೇಕು ಅನ್ನಂತೆ. ಸ್ನೇಹಿತನ್ನ ಕರ್ಕೊಂಡು ದಾರಿಯಲ್ಲಿ ಹೋಗುವಾಗ ಇನ್ನು ಮುಂಚೆ ಬಂದ ಜ್ಯೋತಿಷ್ ಹೇಳಿದಂತೆ, ನಾನು ಹೇಳಿದ್ದು ಅದೇ ಅಲ್ವೇಪ್ಪ ಅವನಿಗೆ, ನಿನಗೆ ಬಹುಮಾನ ನನಗೆ ಅವಮಾನ ಯಾಕೆ? ಹೇಳಿದ್ದು ಇಬ್ಬರು ಒಂದೇ, ರೀತಿ ಬೇರೆ ಅನ್ನಂತೆ. ನೀನು ಹೆಂಡತಿ ಮಕ್ಕಳು ಕಣ್ಣು ಮುಂದೆ ಸಾಯ್ತಾರೆ ಅಂದ್ಯ, ಅವನಿಗೆ ನೋವಾಯ್ತು. ನಾನು ನಿನಗೆ ದೀರ್ಘಾಯುಷ್ಯ, ಅರ್ಥ ಒಂದೇ, ದೀರ್ಘಾಯುಷ್ಯ ಇವನಿಗೆ ಆಗ್ಬೇಕಾದ್ರೆ ಹೆಂಡತಿ ಮಕ್ಕಳು ಕಣ್ಣು ಮುಂದೆ ಸಾಯಬೇಕು ತಾನೆ. ಹೇಳುವ ರೀತಿ ಬಹಳ ಮುಖ್ಯ. ನಾವು ramayana ದಲ್ಲಿ ಸೀತಾದೇವಿ ರಾಮನಿಗೆ ಒಂದು ಸಂದೇಶವನ್ನು ಕೊಡುವ ಸಂದರ್ಭದಲ್ಲಿ ನಾನು ಸ್ಮರಿಸ್ತಾ ಇದ್ದೇನೆ, ಉಪದೇಶ ಕೊಡ್ತಾ ಇಲ್ಲ ರಾಮ, ನಿನಗೆ ಗೊತ್ತಿರೋ ವಿಷಯ ಅಂತ. ಅಂದರೆ ಇರುವುದನ್ನು ಹೇಗೆ ಹೇಳಬೇಕು ಅದು ನಾವು ಮನಸ್ಸಲ್ಲಿ ಇಟ್ಕೊಂಡು ಮಾತನಾಡಬೇಕಂತ. ಯಾರೋ ಸ್ವಾಮಿಗಳು ಊಟಕ್ಕೆ ಬಂದಿದ್ದಾರೆ ಮನೆಗೆ, ಮಗು ಹಠ ಮಾಡ್ತಾ ಇದೆ. ಯಾಕೆ ಹಠ ಮಾಡ್ತಾ ಇದೆ ಅಂತ ಕೇಳಿದ್ರೆ, ಪಕ್ಕದ ಮನೆಯಲ್ಲಿ ಕೋತಿ ಆಡಿಸ್ಲಿಕ್ಕೆ ಬಂದಿದ್ದಾರೆ, ನಾನು ಕೋತಿ ಆಟ ನೋಡಬೇಕು ಅಂತ ಹೇಳ್ತಂತೆ ಮಗು. ಅವಾಗ ಅಮ್ಮ ಹೇಳ್ತಾಳೆ, ಅಯ್ಯೋ ಮನೆಗೆ ಸ್ವಾಮಿಗಳು ಗುರುಗಳು ಬಂದಿದ್ದಾರೆ, ಪಕ್ಕದ ಮನೆ ಕೋತಿ ಆಟ ಬೇಕಾ ನಿನಗೆ ಅಂತ. ಹೇಳಿದ್ದು ಸತ್ಯವೇ ಅದು, ಮನೆಗೆ ಸ್ವಾಮೀಜಿ ಬಂದಿದ್ದಾರೆ, ಕೋತಿ ಆಟ ಯಾಕೆ ನೋಡ್ತೀಯ? ಆದರೆ ಹೇಳಿದ್ರಿಂದ ಪಾಪ ಅವ್ರಿಗೆ ಏನು ಮನಸ್ಸಿಗೆ ಎಷ್ಟ ನೋವಾಗಿರ್ಬೇಡ. ಅದರಿಂದ ಗಮನ ಇಡಬೇಕು ನಾವು ಮಾತನಾಡುವಾಗ. ಸತ್ಯ, ಪ್ರಿಯ, ಹಿತ. ಇನ್ನು ಕೊನೆಯದಾಗಿ ಸ್ವಾಧ್ಯಾಯ ಅಭ್ಯಸನ. ಸ್ವಾಧ್ಯಾಯ ಅಂದರೆ ಸ್ಪಷ್ಟವಾಗಿ, ಶುದ್ಧವಾಗಿ, ದೋಷರಹಿತವಾಗಿ ಮಾತನಾಡಬೇಕು. ಅದಕ್ಕೆ ನಾವು ಅಧ್ಯಯನ ಮಾಡಿರಬೇಕು. ನಮ್ಮ ಶಾಸ್ತ್ರ ಗ್ರಂಥಗಳು ದೊಡ್ಡ ಭಂಡಾರವೇ ಪ್ರಾಚೀನರು ನಮಗೆ ಬಿಟ್ಟು ಹೋಗಿದ್ದಾರೆ. ಮಹಾಭಾರತವು, ramayana ವು, ಭಾಗವತವು. ಪ್ರಾತರ್ದ್ಯೂತ ಪ್ರಸಂಗೇಣ ಮಧ್ಯಾಹ್ನೇ ಸ್ತ್ರೀ ಪ್ರಸಂಗತಃ ರಾತ್ರೌ ಚೌರ್ಯ ಪ್ರಸಂಗೇಣ ಕಾಲೋ ಗಚ್ಚತಿ ಧೀಮತಾಂ. ಹಿಂದಿನ ಕಾಲದವರು ಬೆಳಿಗ್ಗೆ ಚೌರ್ಯ ಪ್ರಸಂಗದಿಂದ, ಮಧ್ಯಾಹ್ನ ಅನ್ನೋದು ಕ ಏನು ಪ್ರಾತರ್ ದ್ಯೂತ ಪ್ರಸಂಗ, ಬೆಳಿಗ್ಗೆ ದ್ಯೂತ ಪ್ರಸಂಗದಿಂದ, ಮಧ್ಯಾಹ್ನ ಸ್ತ್ರೀ ಪ್ರಸಂಗದಿಂದ, ರಾತ್ರಿ ಚೌರ್ಯ ಪ್ರಸಂಗದಿಂದ ಸಮಯ ಕಳೀತಿದ್ರಂತೆ ಅಂತ ಸುಭಾಷಿತ. ಅದರಲ್ಲಿ ದ್ಯೂತ ಪ್ರಸಂಗ ಅಂದರೆ ಮಹಾಭಾರತ, ಚೌರ್ಯ ಪ್ರಸಂಗ ಅಂದರೆ ನವನೀತ ಚೋರ ಕೃಷ್ಣ ಭಾಗವತದ ಕಥೆ, ಸ್ತ್ರೀ ಪ್ರಸಂಗ ಅಂದರೆ ramayana, ಸ್ತ್ರೀಯನ್ನ ರಾವಣ ಅಪಹರಿಸ್ತಾನೆ. ಹಾಗೆ ಭಾಗವತ ramayana ಆದಿಗಳ ಅರ್ಥಚಿಂತನೆಯಿಂದ ಜೀವನವನ್ನು ಕಳೀತಾ ಇದ್ರು. ಅದಕ್ಕೆ ಅಭ್ಯಾಸ, ಅವರ ವಾಣಿ ಶುದ್ಧವಾಗುತ್ತದೆ. ಅಧ್ಯಯನದಿಂದಲೇ ನಮ್ಮ ಬುದ್ಧಿ ಮತ್ತು ವಾಣಿ ಶುದ್ಧವಾಗುವಂಥದ್ದು. ಕೊನೆಯದಾಗಿ ಅಭ್ಯಸನಂ ಅಂತ ಕರೀತಾನೆ ಭಗವಂತ. ಅಭ್ಯಸನಂ ಅಂದರೆ ನಾಮಸ್ಮರಣೆ. ಸದಾ ನಿರಂತರ ಭಗವನ್ ನಾಮವನ್ನು ಜಪಿಸುವುದನ್ನು ಅಭ್ಯಾಸ ಮಾಡ್ಕೋಬೇಕು ನಾವು. ಬಾಯಿ ಖಾಲಿ ಇದೆ ಎಂದಾಗಲೆಲ್ಲ ಅದು ನಾಮವನ್ನು ಸ್ಮರಿಸಬೇಕು, ಆವಾಗ ಸಾರ್ಥಕವಾಗೋದು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಓಂ ನಮಃ ಶಿವಾಯ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಯಾವುದು ಆ ನಾಲಿಗೆಯಿಂದ ಭಗವನ್ನಾಮ ಸ್ಮರಿಸಿದಾಗಲೇ ಅದರ ಸಾರ್ಥಕ್ಯ. ಹೀಗೆ ಈ ಆರು ವಿಧಾನವನ್ನು ತಿಳಿದು ನಾವು ಮಾತನಾಡಿದರೆ ಅದೊಂದು ತಪಸ್ಸಾಗ್ತದೆ, ನಮ್ಮ ಪಾಪವನ್ನು ನಾಶಪಡಿಸ್ತದೆ ಎಂಬುದಾಗಿ ಭಗವಂತ ಗೀತೆಯಲ್ಲಿ ಹೇಳಿದ್ದಾನೆ. ನಾವು ಅದನ್ನೆಲ್ಲ ಆಚರಿಸಿ ಕೃತಾರ್ಥರಾಗೋಣ ಅಂತ ಹೇಳ್ತಾ ಇವತ್ತಿನ ಸತ್ಸಂಗವನ್ನು ಮುಗಿಸ್ತೇನೆ. ಹರಿ ಓಂ ತತ್ಸತ್. ಹರಿ ಓಂ.